ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informer huduga channel. ಇವತ್ತು ನಾನು ನಿಮ್ಗೆ ಏನು ತಿಳ್ಸೋಕೆ ಬಂದಿದ್ದೀನಿ ಅಂದರೆ, ಮದ್ಯಪಾನ ಸೇವಿಸಿದರೆ ಆರೋಗ್ಯಕ್ಕೆ ಹಾನಿಕರ ಅಂತ ಎಲ್ಲರಿಗೂ ಸಹ ಗೊತ್ತು. ಅದನ್ನು ಸೇವಿಸಿದರೆ ಆರೋಗ್ಯದಲ್ಲಿ ಹದಗೆಡುತ್ತೆ, ನಮ್ಮ ಕಿಡ್ನಿ ಹಾಳಾಗುತ್ತೆ, ಲಿವರ್ ಹಾಳಾಗುತ್ತೆ ಅಂತ ಎಲ್ಲರಿಗೂ ಗೊತ್ತು. ಹಾಗೆ ನಮ್ಮ ವರಮಾನನೂ ಸಹ ಅದರಲ್ಲಿ ಅರ್ಧ ಹಾಳಾಗುತ್ತೆ ಅನ್ನೋದು ಗೊತ್ತು. ಆದರೆ ಯಾರೂ ಸಹ ಅದನ್ನು ಬಿಡೋದಕ್ಕೆ ಇಷ್ಟಪಡೋದಿಲ್ಲ, ಅದಕ್ಕೆ ಒಳಗಾಗಿರೋದ್ರು ಮದ್ಯವ್ಯಸನಿಗಳು. ಆದರೆ ಅದನ್ನು ಬಿಡೋದಕ್ಕಿಂತ ಮುಂಚೆ ನಾವು ಅದನ್ನು ಸೇವಿಸ್ಬೇಕಾದ್ರೆ ಸ್ವಲ್ಪ ಟಿಪ್ಸ್ನ ಫಾಲೋ ಮಾಡಿದರೆ ಆರೋಗ್ಯದಲ್ಲಿ ಸ್ವಲ್ಪ ಕಾಳಜಿ ಉಪಯೋಗಿಸ್ಬೋದು. ನಮ್ಮ ದೇಹವನ್ನು ಒಂದು ಸ್ವಲ್ಪ ಆರೋಗ್ಯವಾಗಿ ಇಟ್ಕೊಳಕ್ಕೆ ಟ್ರೈ ಮಾಡ್ಬೋದು. ಬಿಡೋಕ್ಕಾಗಲಿದ್ರು ಸಹ ಆರೋಗ್ಯವನ್ನು ಇಟ್ಕೊ ಚೆನ್ನಾಗಿ ಇಟ್ಕೊಳೋದಕ್ಕೆ ಟ್ರೈ ಮಾಡೋದು ತಪ್ಪೇನಿಲ್ಲ. ಅದನ್ನು ಯಾವ ರೀತಿ ಮಾಡಿದರೆ ನಮ್ಮ ಆರೋಗ್ಯ ಸ್ವಲ್ಪನಾದರೂ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಫ್ರೆಂಡ್ಸ್. ಈ ಇನ್ಫಾರ್ಮೇಟಿವ್ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನೇನು ಮೂರು ಸಾವಿರದ ನಾನ್ನೂರು ಸಬ್ಸ್ಕ್ರೈಬರ್ಸ್ ಆಗುತ್ತೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏಯ್ಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಈಗ ಮದ್ಯಪಾನ ಸೇವಿಸೋದ್ರಿಂದ ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ. ಆದರೆ ಅದನ್ನು ನಾವು ಸ್ವಲ್ಪ ಪ್ರಮಾಣದಲ್ಲಿ ತಪ್ಪಿಸೋದು ಹೇಗೆ ಅಂತೇಳಂದರೆ, ಮದ್ಯಪಾನ ಮಾಡೋದ್ರಿಂದ ನಮ್ಮದಲ್ಲಿರೋ ನೀರಿನ ಅಂಶ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾವು ಹೈಡ್ರೇಟ್ ಮಾಡಬೇಕು ಅಂದರೆ ನಾವು ಮದ್ಯಪಾನ ಸೇವಿಸೋದಕ್ಕಿಂತ ಮುಂಚೆ ಅತಿ ಹೆಚ್ಚಾಗಿ ನೀರು ಕುಡಿಲೇಬೇಕು ಫ್ರೆಂಡ್ಸ್. ನೀರು ಕುಡಿಯೋದ್ರಿಂದ ದೇಹ ಹೈಡ್ರೇಟ್ ಆಗುತ್ತೆ ಫ್ರೆಂಡ್ಸ್. ಆಗ ಹಾಗೆ ಮದ್ಯಪಾನ ಮಾಡೋದ್ರಿಂದ ಅತಿ ಹೆಚ್ಚು ಮೂತ್ರ ವಿಸರ್ಜನೆ ಆಗೋದ್ರಿಂದ ನೀರು ಅಲ್ಲೇ ಹೋಗುತ್ತೆ. ಅದಕ್ಕೋಸ್ಕರ ನೀವು ಮ ಮದ್ಯಪಾನ ಮಾಡಬೇಕಾದ್ರೆ ಅಥವಾ ಮದ್ಯಪಾನಕ್ಕಿಂತ ಮುಂಚೆ ನೀವು ನೀರನ್ನು ಅತಿ ಹೆಚ್ಚಾಗಿ ಕುಡಿದ್ರೆ, ಒಂದು ಲೋಟ ಅಥವಾ ಎರಡು ಲೋಟ ನೀರು ಕುಡಿದ್ರೆ ನಿಮ್ಮ ದೇಹನೂ ಸಹ ಆಗಿರುತ್ತೆ, ಉತ್ತಮವಾಗಿರುತ್ತೆ ಫ್ರೆಂಡ್ಸ್. ನೀರಿನ ಅಂಶ ಇರುತ್ತೆ. ಹಾಗೆ ಖಾಲಿ ಹೊಟ್ಟೆಯಲ್ಲಿ ಯಾವತ್ತೂ ಸಹ ನೀವು ಮದ್ಯಪಾನ ಮಾಡಬೇಡಿ ಫ್ರೆಂಡ್ಸ್. ಅಟ್ಲೀಸ್ಟ್ ಸ್ನ್ಯಾಕ್ಸ್ನಾರೇ ತಿಂದು ಮದ್ಯಪಾನ ಮಾಡಿದರೆ ನಿಮ್ಮ ಹೊಟ್ಟೆಯಲ್ಲಿ ಕ ಏನು ಇರಲೇ ಇದ್ದರೆ ಒಂದು ನಶೆ ಇರುವಂಥದ್ದು, ಕಿಕ್ಕ ಬರುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಅದಕ್ಕೋಸ್ಕರ ಅದು ಮೆದುಳಿಗೂ ಸಹ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನೀವು ಸ್ನ್ಯಾಕ್ಸ್ ಏನಾದ್ರು ತಿಂದು ಅಥವಾ ಊಟನಾದ್ರು ಮಾಡಿ ನೀವು ಮದ್ಯಪಾನ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಹಾಗೆ ಮದ್ಯ ಸ್ನ್ಯಾಕ್ಸು, ಪ್ರೋಟೀನ್ ಪ್ರೋಟೀನ್ ಅಂತ ಬರುವಂಥ ಅಂಶಗಳು, ಹಣ್ಣುಗಳನ್ನು ಸಹ ನೀವು ಡೈಲಿ ತಿಂತಾ ಇದ್ದರೆ ನಿಮಗೆ ದೇಹದಲ್ಲಿ ಪ್ರೋಟೀನ್ ಅಂಶ ಕಡಿಮೆ ಆಗೋಲ್ಲ. ಮದ್ಯಪಾನ ಪ್ರೋಟೀನು ಹಾಗೆ ಒಳ್ಳೊಳ್ಳೆ ಗುಣಕಾರಿ ಅಂಶಗಳನ್ನ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೀವು ಪ್ರೋಟೀನ್ ಅಂತ ಅಂಶಗಳನ್ನ ಸೇವಿಸಿ ನೀವು ಆರೋಗ್ಯವನ್ನು ಕಾಪಾಡ್ಕೋಬೋದು ಫ್ರೆಂಡ್ಸ್. ಹಾಗೆ ಸಾಕಷ್ಟು ವಿಶ್ರಾಂತಿ ಪಡೆಯಿರಿ ಫ್ರೆಂಡ್ಸ್. ನೀವು ಮದ್ಯಪಾನ ಮಾಡಿದ ಮೇಲೆ ಒಂದು ಟೂ ಅವರ್ಸು ಅಥವಾ ಒನ್ ಅವರ್ಸು ನಿದ್ದೆ ಮಾಡಿ. ನೀವು ಸಾಯಂಕಾಲದ ಹೊತ್ತು ಮದ್ಯಪಾನ ಮಾಡಿದರೆ ಇನ್ನೇನು ವಿಶ್ರಾಂತಿ ತಗೊತೀರ ನೀವು. ಇನ್ನೇನು ಬೆಳಿಗ್ಗೆಯಿಂದಲೇ ನೀವು ಮದ್ಯಪಾನ ಮಾಡೋದಿದ್ದರೆ ಪ್ಲೀಸ್ ಮಲ್ಕೊಳ್ಳಿ. ಒಂದು ಸ್ವಲ್ಪ ಸ್ವಲ್ಪ ಕುಡಿ, ಸ್ವಲ್ಪ ಮದ್ಯಪಾನ ಸೇವಿಸಿದ ಮೇಲೆ ವಿಶ್ರಾಂತಿ ತಗೊಂಡ್ರೆ ನಿಮಗೆ ಒಂದು ಉತ್ತಮ ಆಗುತ್ತೆ. ಅದು ಕಿಕ್ಕೆ ಇರುವಂತಹ ಕಡಿಮೆ ಆಗುತ್ತೆ. ಆಗ ನಿಮ್ಮ ಮೆದುಳು ಸಹ ವಿಶ್ರಾಂತಿ ಪಡೆದುಕೊಳ್ಳುತ್ತೆ. ಇದು ಒಂದು ಒಳ್ಳೆಯದು ಅಂತೇಳಿ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ನೀವು ಮದ್ಯಪಾನ ನಿಧಾನವಾಗಿ ಮಾಡಬೇಕಾಗತ್ತೆ. ಇಲ್ಲಿ ಅಂದರೆ ನಿಮಗೆ ನೆತ್ತಿಗೇರೋ ಸಾಧ್ಯತೆಯೂ ಇರುತ್ತೆ. ಅದಕ್ಕೋಸ್ಕರ ಮದ್ಯಪಾನವನ್ನು ನಿಧಾನವಾಗಿ ಸೇವಿಸಿ ಅಂತೇಳಿ ಹೇಳ್ತಾರೆ ಫ್ರೆಂಡ್ಸ್. ಹಾಗೆ ಇದಕ್ಕೆ ಎನರ್ಜಿ ಡ್ರಿಂಕ್ಗಳು ಅಥವಾ ಕೂಲ್ ಡ್ರಿಂಕ್ಸ್ಗಳು, ನೀವು ಈಗ ಕೋಕೋ ಕೋಲಾ, ಪೆಪ್ಸಿ ಏನೇನೋ ಮಿಕ್ಸ್ ಮಾಡ್ಕೊಂತಿರ್ತೀರ. ಅದು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯ ತುಂಬಾ ಹದಗೆಡುತ್ತೆ. ಎರಡೂ ಸೇರಿದರೆ ನಿಮ್ಮಲ್ಲಿ ರಾಸಾಯನಿಕ ಕ್ರಿಯೆನ ಬಿಡುಗಡೆ ಮಾಡುತ್ತೆ ದೇಹದೊಳಗೆ. ಅದಕ್ಕೋಸ್ಕರ ಅದನ್ನು ಮಿಕ್ಸ್ ಮಾಡಬೇಡಿ ಫ್ರೆಂಡ್ಸ್.
ಈ ವಿ ಹಾಗೆ ಕಡಿಮೆ ಬೆಲೆ ಇದ್ದರೂ ಸಹ ನೀವು ಮದ್ಯಪಾನ ಸೇವಿಸಬಾರ್ದು. ಯಾಕೆ ಅಂತೇಳಿದ್ರೆ ಅದರಲ್ಲಿ ಕಲ್ಮಶ ಹೆಚ್ಚಿರುತ್ತೆ. ಯಾಕೆಂದರೆ ಸ್ವಲ್ಪ ಪ್ರಮಾಣದಲ್ಲಿ ಅಮೌಂಟ್ ಕೊಡೋದ್ರಿಂದ ಅವರು ಕಲ್ಮಶನ ಹೆಚ್ಚು ಮಿಕ್ಸ್ ಮಾಡಿರ್ತಾರೆ. ಅದಕ್ಕೆ ಒಂದು ಉತ್ತಮ ರೇಟಿಂದು ಮೀಡಿಯಮ್ ರೇಟಿಂದ ತೆಗೆದುಕೊಂಡು ಮದ್ಯಪಾನ ಸೇವಿಸೋದ್ರಿಂದ ಕಲ್ಮಶನೂ ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ ಅಲ್ಲ, ಈ ಥರ ಅಭಿಪ್ರಾಯ ಆಗಿದೆ ಫ್ರೆಂಡ್ಸ್. ಈ ಇಷ್ಟ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ friends. Thank you for watching.